ಸರ್,
ಸರ್, ತಮ್ಗೆ ಇನ್ವೈಟ್ ಮಾಡಿದ್ರೆ ಹೋಗ್ತೀರಾ ಸರ್ ಕಾರ್ಯಕ್ರಮಕ್ಕೆ? ಅಹಿಂದ ಸಮಾವೇಶಕ್ಕೆ ಹೋಗ್ತೀರಾ ಸರ್
ಎತ್ತಿನೊಳೆ ಯೋಜನೆ ಸರ್.
ಯಾರು ಕರೆದ್ರೆ ಹೋಗ್ತೀನಿ.
ನೀವು? ಹೋಗ್ತೀರಾ ಅಹಿಂದ?
ಸರ್, ಈಗ
ಎತ್ತಿನಹೊಳೆದು
ಯಾರು ಈಗ ನಾನು ರಾಜ್ಯದಲ್ಲಿ ಒಬ್ಬ ಸರ್ಕಾರದ ಪ್ರತಿನಿಧಿ, ಯಾರು ಕರೆದ್ರೂ ಹೋಗ್ತೀನಿ.
ಎತ್ತಿನೊಳೆ ಯೋಜನೆ ಸರ್.
ನಾಳೆ ಇನ್ನೊಂದು ಸಮುದಾಯದವ್ರು ಕರೆದ್ರೂ ಹೋಗ್ತೀನಿ,
ಸರ್,
ಸರಿ.
ಅದೇನು ತಪ್ಪೇನಿಲ್ಲಲ್ಲ.
ಅಪಘಾತ ಹೆಚ್ಚಳಕ್ಕೆ ಪ್ರಮುಖ ಕಾರಣಗಳೇನು?
ಯಾಕೆ ಹಾಗೆ?
ಈಗ ಏನು ಪ್ರಿಕಾಷನ್ಸ್ ತಗೊಂಡಿದ್ದಾರೆ ನಮ್ಮ ಜನರು?
ಅಲ್ಲೇ ಈಗ ಹೇಳಿದ್ನಲ್ಲ, ನಾವು ಬ್ಲ್ಯಾಕ್ ಸ್ಪಾಟ್ ಐಡೆಂಟಿಫೈ ಮಾಡ್ತಾ ಇದ್ದೀವಿ. ಕಳೆದ ಸಾರಿ ನಾನು ರಿವ್ಯೂ ಮಾಡಿದಾಗಲೇ ನಮ್ಮ SP ಅವ್ರಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ ಐಡೆಂಟಿಫೈ, ಯಾಕಂದರೆ ನಮ್ಮಲ್ಲಿ ನಮ್ಮ ಜಿಲ್ಲೆಯ ಸ್ಟ್ರೆಚ್ಚಲ್ಲಿ ಭಾಳ ಆಕ್ಸಿಡೆಂಟ್ಗಳು ಹೈವೇನಲ್ಲೇ ಆಗ್ತಾಯಿದೆ ಅಂತ.
ಹೌದು ಸರ್.
ಮೈಸೂರಲ್ಲಿ ಹೊಸ್ದಾಗಿ ರಸ್ತೆ ಮಾಡಿದ್ರಲ್ಲ, ಬೆಂಗಳೂರು ಮೈಸೂರು, ಆಗಲೂ ಕೂಡ ನಾವು ಸುಮಾರು ಜನ ಸತ್ತರು. ಅದು ತಕ್ಷಣ ನಾವು ನಮ್ಮ ಇಂಟರ್ನಲಿ ಟ್ರಾನ್ಸ್ಪೋರ್ಟ್ ಸೆಕ್ಷನ್ ಏನಿದೆ ಅವರು IGನೇ ADGನೇ ಹೋಗಿ ಅವರೆಲ್ಲ ಬ್ಲ್ಯಾಕ್ ಸ್ಪಾಟ್ ಐಡೆಂಟಿಫೈ ಮಾಡಿ ಅದಕ್ಕೇನು ಕ್ರಮ ಮಾಡಬೇಕು ಮಾಡಿದ ಮೇಲೆ ಈಗ ಅದು ನಿಂತಿದೆ. ಅದೇ ಥರ ಇಲ್ಲೂ ಕೂಡ ಮಾಡ್ತೀವಿ.
ಸರ್, ಈಗ
ಈಶ್ವರಪ್ಪ ಅವರು ಸವಾಲು ಹಾಕಿರ್ತಕ್ಕಂಥ
ಸರ್, ಎತ್ತಿನೊಳೆ ಯೋಜನೆ ಸಾಕಷ್ಟು ಗೊಂದಲ ಆಗಿರುವಂಥದ್ದು ಸರ್.
ಎತ್ತಿನಹೊಳೆ ಕನ್ಸಾಗೆ ಉಳ್ಕೊಳ್ಳುತ್ತೆ ಸರ್, ಬರುತ್ತೆ ಹೇಗೆ ಸರ್?
ಈಗ 2023ಕ್ಕೆ ಮುಕ್ತಾಯ ಆಗುತ್ತೆ ಅಂತ ಹೇಳಿದ್ರು, ಆದ್ರೆ ಅದು ಇನ್ನೂ ಕೂಡ ರೈತರಿಗೆ ಸರಿಯಾಗಿ ಸಿಗ್ತಾ ಇಲ್ಲ, ಪರಿಹಾರ ಸಿಕ್ಕಿಲ್ಲ. ಇನ್ನೊಂದು, ಈಗ ಕೊರಟಗೆರೆ ಭಾಗದಲ್ಲೂ ನೀವು ಬೆಂಗಳೂರಿನಲ್ಲೂ ಕೂಡ ಹೇಳಿಕೆ ಕೊಟ್ಟಿದ್ರಿ, ಕೊರಟಗೆರೆ ಭಾಗದಲ್ಲಿ ಒಂದು ರೀತಿಯಂತ ಪರಿಹಾರ ಕೊಟ್ಟಿದ್ದಾರೆ, ದೊಡ್ಡಬಳ್ಳಾಪುರದಲ್ಲಿ ಒಂದು ರೀತಿಯಂತ ಪರಿಹಾರ ಇದೆ. ಅದು ಈಗ ನಿಮ್ಮ ಸರ್ಕಾರನೇ ಇದೆ
ಅದಕ್ಕೆ ನಾವು ಹಿಂದಿನ ಸರ್ಕಾರದವರು ಮಾಧುಸ್ವಾಮಿಯವರೇ ಇದ್ದರು, ಅದು ಉಸ್ತುವಾರಿ ನೋಡ್ತಿದ್ರು. ಮೈನರ್ ಇರಿಗೇಷನ್, ಇದು ಮೈನರ್ ಇರಿಗೇಷನ್ ಅವ್ರ ಕಡೆನೇ ಇತ್ತು. ಅಲ್ಲಿ ಬೈರ್ಗೊಂಡ್ಲು ರೈತರು ನಮ್ಮ ಜಮೀನು 2,500 ಎಕರೆ ಹೋಗುತ್ತೆ, ಅದು ನಮಗೆಲ್ಲ ತೊಂದರೆ ಆಗ್ತದೆ, ದಯಮಾಡಿ ನಮಗೆ ನೀವು ಇದನ್ನು ಬಫರ್ ಡ್ಯಾಮನ್ನು ಇಲ್ಲಿ ಕಟ್ಟಬೇಡಿ ಅಂತೇಳಿ ಹೇಳಿದ್ರು. ನಾನು ಹೋಗಿ ಭಾಳ ಕನ್ವಿನ್ಸ್ ಮಾಡೋದಕ್ಕೆ ಪ್ರಯತ್ನ ಮಾಡಿದೆ. ನೋಡಪ್ಪ, ನಮಗೆ ವಾಟರ್ ಟೇಬಲ್ ಚೆನ್ನಾಗಾಗುತ್ತೆ, ನಮ್ಮ ಏರಿಯಾಕ್ಕೆಲ್ಲ ನೀರು ಚೆನ್ನಾಗಿ ಸಿಕ್ಕುತ್ತೆ, ಆದ್ದರಿಂದ ನೀವು ಒಪ್ಕೊಳ್ಳಿ, ನಿಮಗೂ ಕೂಡ ಅನುಕೂಲ ಆಗುತ್ತೆ ಅಂತ. ಅವರು ಒಪ್ಪೋಕ್ಕೆ ತಯಾರಿಲ್ಲ ಒಂದು. ಎರಡನೇದೇನಾಯಿತು ಅಂತಂದರೆ, ತುಮಕೂರು ಜಿಲ್ಲೆಯ ಇದು ಏನೋ ರಿಜಿಸ್ಟ್ರೇಷನ್ ಕಾಸ್ಟ್ ಇದೆಯಲ್ಲ, ಅದು ಕಡಿಮೆ ಇದೆ, ಬೆಂಗಳೂರು ರೂರಲ್ನಲ್ಲಿ ಜಾಸ್ತಿ ಇದೆ.
ಬೆಂಗಳೂರು ರೂರಲ್ ಜಾಸ್ತಿ.
ಅಲ್ಲಿ 35 ಲಕ್ಷ ಇದೆ ಒಂದು ಎಕರೆಗೆ, ಇಲ್ಲಿ 8 ಲಕ್ಷ 9 ಲಕ್ಷ ಇದೆ. ಅವರು ಆ ಆಧಾರದ ಮೇಲೆ ನಾವು ಕೊಡ್ತೀವಿ ಅಂತ ಹೇಳಿದರು. ಅದಕ್ಕೆ ನಾನು ಹೇಳಿದೆ, ಇಲ್ಲಪ್ಪ, ಕೆರೆ ಒಂದೇ, ಅರ್ಧ ಕೆರೆಗೆ ಒಂದು ರೇಟು, ಇನ್ನೊಂದು ಅದು ವಾಟರ್ ಬಾಡಿ ಒಂದೇ ಇದೆ, ಅದನ್ನು ಒಪ್ಪೋದಿಲ್ಲ ನಾನು ಅಂತೇಳಿ ನಾನು ಅವಾಗ ಸ್ವಲ್ಪ ಸದನದಲ್ಲೂ ಕೂಡ ಇದು ಮಾಡಿದ್ದೆ.
ಸದನದಲ್ಲಿ.
ಸರ್. ಈ ಕೊರಟಗೆರೆ ಭಾಗದಲ್ಲಿ ಎಷ್ಟು ಎಕರೆ?
ಆದರೆ ಈಗ ಅವರು ಅದನ್ನು ಶಿಫ್ಟ್ ಮಾಡಿದ್ದಾರೆ. ಶಿಫ್ಟ್ ಮಾಡಿ ಆ ಥರ ದೊಡ್ಡದು ಬಫರ್ ಡ್ಯಾಮ್ ಕಟ್ಟೋದೇ ಬೇಡ, 2-3 ಕಡೆ ಸಣ್ಣ ಸಣ್ಣದಾಗಿ ಮಾಡೋಣ, ಇಲ್ಲದಾದರೆ ಲ್ಯಾಂಡ್ ವ್ಯಾಲ್ಯೂ ಕಾಸ್ಟು ಜಾಸ್ತಿ ಆಗುತ್ತೆ ಅಂತೇಳಿ ಮಾಡಿದ್ದಾರೆ. ಈಗ ನಾವು ಮತ್ತೆ ಅದನ್ನು ಬದಲಾಯಿಸಿ ಇಲ್ಲ ನಾವು ಕೊರಟಗೆರೆ ಕೊಡಿ ಅಂತ ಹೇಳಕ್ಕೆ ಬರೋದಿಲ್ಲ, ಯಾಕೆಂದರೆ ಈಗಾಗಲೇ ಆ ಕೆಲಸ ಪ್ರಾರಂಭ ಆಗ್ಬಿಟ್ಟಿದೆ. ಆದ್ದರಿಂದ ನಾವು ನಮ್ಮ ಮ್ಯಾನಿಫೆಸ್ಟೋನಲ್ಲೇ ಹೇಳಿದ್ದೀವಿ, ಎತ್ತಿನೊಳೆ ಯೋಜನೆಯನ್ನು 2 ವರ್ಷದಲ್ಲಿ ಸಂಪೂರ್ಣ ಮಾಡ್ತೀವಿ ಅಂತ ಹೇಳಿದ್ದೇವೆ. ಕಳೆದ 4 ವರ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಹಣನೇ ಕೊಡಲಿಲ್ಲ ಎತ್ತಿನೊಳೆಗೆ, ಕೊಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಮುಗಿದೋಗಿರೋದು. ಅದಕ್ಕೆ ನಾವು 2 ವರ್ಷದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದೀವಿ.
ಖಂಡಿತವಾಗಿ ಮಾಡ್ತೀವಿ.
ಸರ್, ಈಗ ರಾಹುಲ್ ಗಾಂಧಿ ತುಮಕೂರು ಸ್ಪರ್ಧೆ ಬಗ್ಗೆ ಏನ್ ಹೇಳ್ತೀರಿ ಸರ್? ಲೋಕಸಭೆಗೆ ಬರ್ತಾರೆ, ಟಿ.ಬಿ.
ಗೊತ್ತಿಲ್ಲಪ್ಪ ನನಗೆ.
ಜಯಚಂದ್ರ ಅವರು ಆಹ್ವಾನ ಮಾಡಿದ್ದಾರೆ ಸರ್.
ಅವ ಮಾಡಿದಾರ?
ರಾಜಣ್ಣ ಅವರು ಕೂಡ, ರಾಜಣ್ಣ ಅವರು ಬರ್ಲಿ ಅಂತ.
ಮಾತಾಡಿದಾರಲ್ಲ ಸರ್ ನಿಮ್ಮ ಪಕ್ಷದಲ್ಲಿ.
ನೀವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಏನ್ ಮಾಡ್ತೀರಾ ಸರ್?
ನೀವೇನು ಆಹ್ವಾನ ಮಾಡಲ್ವಾ ಸರ್?
ನೀವು ಆಹ್ವಾನ ಮಾಡ್ತೀರಾ ಸರ್?
ನೀವು ಮಾಡಲ್ವಾ ಸರ್?
ಅಲ್ಲ, ನಮಗೆ ರಾಹುಲ್ ಗಾಂಧಿ ಯಾವ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿನ ಬಿಟ್ಟು ಎಲ್ಲಿ ಬೇಕಾದ್ರೂ ನಿಲ್ಬೋದು.
ಅಲ್ಲ ಸರ್, ಈಗ ನೆಹರು ಕುಟುಂಬ ಇಲ್ಲಿ ಬಂದ್ರೆ, ತುಮಕೂರು ಬಂದ್ರೆ ಸಕ್ಸಸ್ ಆಗುತ್ತೆ ಅಂತ ಇದ್ ಮಾಡ್ತಾರೆ ಸರ್.
ಅಲ್ಲ ಸರ್, ತುಮಕೂರಿಗೆ ಬನ್ನಿ ಅಂತ ನೀವು ಆಹ್ವಾನ ಮಾಡಲ್ವಾ ಸರ್?
ಯಾರು?
ನೀವು ಸರ್,
ಇಲ್ಲಿ
ನೀವು ರಾಹುಲ್ ಗಾಂಧಿ ಅವರು
ನಾನು ಮಾಡೋದೇ ಬೇಕಾಗಿಲ್ಲ, ಅವರೇ ಬರ್ತಾರೆ. ಬರಂಗಿದ್ರೆ
ಅಲ್ಲ.
ಅಲ್ಲ
ಬಂದ್ರೆ ಸಂತೋಷ.
ನಮ್ಮನ್ನು ಕೇಳಿ ಹೇಳಿ ಬರ್ತಾರೇನ್ರಿ?
ಅಲ್ಲ ಬಂದ್ರೆ ರಾಹುಲ್ ಗಾಂಧಿ ಅವರು, ಟಿ.ಬಿ. ಜಯಚಂದ್ರ ಅವರು ಹೇಳಿಕೆಯಾಗಿ,
ರಾಹುಲ್ ಗಾಂಧಿಯವ್ರು ಬರ್ತಾರೆ ಅಂದರೆ ನಾವು ಯಾರನ್ನ ಬೇಡ ಅಂತೀವ?
ಅಲ್ಲ, ಟಿ.ಬಿ. ಜಯಚಂದ್ರ ಅವರು ಈ ರೀತಿಯಾಗಿ ಇದ್ ಮಾಡ್ತಾರೆ,
ಅವ್ರಿಗೇನೋ ಮಾಹಿತಿ, ಅವರು ಡೆಲ್ಲಿ ಪ್ರತಿನಿಧಿಗಳಲ್ಲ, ಅವ್ರಿಗೇನೋ ಮಾಹಿತಿ ಇರ್ಬೋದು.
ಸಹಮತ ಇದೆ ಸರ್ ಹಾಗಾದ್ರೆ?
ಯಾರಿಗೆ? ನಮಗೆ ಯಾವತ್ತೂ ಸಹಮತ ಇದ್ದೇ ಇರುತ್ತೆ.
ಸರ್, ಈಗ
ಅವ್ರು ಎಲ್ಲಿ ನಿಂತರೂ ಸಹಮತ ಇದೆಯಪ್ಪ.
ಈಶ್ವರಪ್ಪನವರು ಒಂದು ಹೇಳಿಕೆಯನ್ನು ಕೊಟ್ಟರು ಸರ್, 135 ಜನ ಶಾಸಕರಿಗೆ ಸವಾಲು ಹಾಕಿ ಕಾಂಗ್ರೆಸ್ ಶಾಸಕರಿಗೆ ಟಿಪ್ಪು ಸದನ ಅಂತ ಹೇಳಿ ಅವ್ರು ಇಡ್ತಾರ, ನಾವು ಇರೋಂಥ ಬಿಜೆಪಿ ಶಾಸಕರ ಮನೆಗಳಿಗೆ ಸಾವರ್ಕರ್ ಸದನ ಅಂತ ಹೆಸರಿಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು.
ಈಶ್ವರಪ್ಪರ ಮಾತಿಗೆ ಯಾವ ಪ್ರತಿಕ್ರಿಯೆ ಕೊಡೋಕ್ಕೆ ಇಷ್ಟಪಡಲ್ಲ ನಾನು.
Okay sir, thank you, thank you sir.